Winner, O T T ಕೂಡ ಹೌದು, ಅದರ ಜೊತೆಗೆ ಟಿವಿಯಲ್ಲಿ ಬಂದಂತಹ ಸರಣಿಯ ವಿಜೇತ ಕೂಡ ಹೌದು. ಗಿರ್ಗಿಟ್ ಅನ್ನುವಂತಹ ತುಳು ಸಿನಿಮಾದ ಮುಖಾಂತರ ತುಳು ಸಿನಿಮಾ ರಂಗದ ಒಂದು ಭಾಷ್ಯವನ್ನೇ ಬದಲಾಯಿಸಿದಂತಹ ಒಬ್ಬ ನಟ, ನಿರ್ದೇಶಕ, ಸಕಲ ಕಲಾ ವಲ್ಲಭ ರಾಕ್ ಸ್ಟಾರ್ ರೂಪೇಶ್ ಶೆಟ್ಟಿ ಅವರನ್ನ ವೇದಿಕೆಗೆ ಬರಮಾಡಿಕೊಳ್ಬೇಕಾಗಿ ವಿನಂತಿಸಿಕೊಳ್ತಾ ಇದ್ದಾರೆ. ಜೋರಾದ ಚಪ್ಪಾಳೆ ಬರಬೇಕು.
ಇಡೀ ಕರ್ನಾಟಕವೇ ರೂಪೇಶ್ ಶೆಟ್ಟಿ ಅವರನ್ನ ಬಿಗ್ ಬಾಸ್ ಮೂಲಕ ಗೆಲ್ಲಿಸಿದೆ. ಆ ರೂಪೇಶ್ ಶೆಟ್ಟಿಗೆ ಜೈ ಹೇಳೋದಕ್ಕೆ ವೇದಿಕೆ ಮೇಲೆ ಮಿಸ್ಟರ್ ರೂಪೇಶ್ ಶೆಟ್ಟಿ. ಹಾಗೇನೆ ನಮ್ಮ ಜೊತೆಗಿರ್ತಕ್ಕಂತಹ ಕುಮಾರಿ ವಿಜೇತ ಪೂಜಾರಿ ಇವರಿಗೆ ಜೋರಾದ ಕೈ ಚಪ್ಪಾಳೆಯ ಮೂಲಕ ವೇದಿಕೆಗೆ welcome ಮಾಡಿಕೊಳ್ಳೋಣ. ಪುತ್ತೂರು ಪ್ರೀತಿಯ ಸ್ವಾಗತದೊಂದಿಗೆ ವಿಜೇತ ಪೂಜಾರಿ ಅವರು ಕೂಡ ವೇದಿಕೆಗೆ ಬರಬೇಕು. ಸೊ ಹಾಗೆ ನಮ್ಮ ರೂಪೇಶ್ ಅಣ್ಣ ಇದ್ದಾರೆ, ಜೋರ ಚಪ್ಪಾಳೆ. ಶೀಘ್ರವಾಗಿ ಜೈ ಕೂಡ ಹಾಕ್ಲಿಕ್ಕಿದ್ದಾರೆ, ಏನಂತ ತಮಗೆ ಗೊತ್ತಾಗಿದೆ. ಜೊತೆಗೆ ನಮ್ಮ ಸಹಜರೈ ಉಮೇಶ್ ನಾಯಕ್ ಪುತ್ತೂರು, ಕುಮಾರಿ ವಿಜೇತ ಪೂಜಾರಿ ಅವರು, ಸೊ ಎಲ್ಲರೂ ಕೂಡ ವೇದಿಕೆಗೆ ಬರಬೇಕು. ಇವರಿಗೆ ಒಂದು ಸ್ವಾಗತವನ್ನು ನಮ್ಮ ಸಹಜರೈ ಅವರು ಎಸ್ ನಮ್ಮೆಲ್ಲರ ಪ್ರೀತಿಯ ಸ್ವಾಗತಗಳೊಂದಿಗೆ. ಹೇಗಾಯ್ತು ಪಿಲಿಗೊಬ್ಬು? ಈ ಪಿಲಿಗೊಬ್ಬಿನ ಕಾರ್ಯಕ್ರಮವನ್ನು ನೋಡಿ ನಮ್ಮ ತುಳುನಾಡಿನ ಹುಡುಗ ನಮ್ಮ ರೂಪೇಶ್ ಶೆಟ್ಟಿಗೆ ಹೇಗಾಯ್ತು ಅನ್ನೋದ್ರ ಬಗ್ಗೆ ಮಾತ ಜನಕ್ಲೆನ ಉದ್ದೇಶಿಸಿದ ಪಾತ್ರ ಪಾತ್ರ ಬದುಕೇನೊಂದಿಲ್ಲ.
ಜನ ಸುಮಾರು ಅಂಚದ ಅನ್ನೊಂದು ಡೈಲಾಗ್ ಬಂದೆ ಅನ್ಸೂರು ಅಲ್ಪ ಸುಮಾರು ಟೈಮ್ ಅನ್ ಪನಂದೆ ಬೈದನಂಚಿನ ಮಾತ ಅಣ್ಣನಾಗ್ಲೇಗ, ಅಕ್ಕನಾಗ್ಲೇಗ, ಅಮ್ಮನಾಗ್ಲೇಗ, ಆಂಟಿನಾಗ್ಲೇಗ, ಅಂಕಲ್ನಾಗ್ಲೇಗ, ಅಜ್ಜನಾಗ್ಲೇಗ, ಅಜ್ಜಿನಾಗ್ಲೇಗ, ದೊಡ್ಡಪ್ಪನಾಗ್ಲೇ, ದೊಡ್ಡಮ್ಮನಾಗ್ಲೇ, ಚಿಕ್ಕಮ್ಮನಾಗ್ಲೇ, ಚಿಕ್ಕಮ್ಮನಾಗ್ಲೇಗ, ಮಲ್ಲಾಗ್ಲೇಗ, ಎಲ್ಲಿ ಇಲ್ಲದಕ್ಲೆ, ಬರಿದಲ್ಲದಕ್ಲೆ, ಮಾತರೆಗ್ಲ ವೆರಿ ಗುಡ್. ಎಸ್ ಬ್ಯಾಗ್ ಬನ್ನಿ ಇಂಕ ಅಂಚಿನ ವೈಬ್ ದಿಕ್ಕನ ಮಾತ್ರ ಟಕ್ಕ ಬಂಡ್ರ ಆಪುನು. ಸೊ thank you. ಯಾನ್ ಪಿಲಿಗೊಬ್ಬು ಸುರುದ ಎಡಿಷನ್ಗೆ ಬರ್ರೆ ಆತಜಿ, ಬಟ್ ಹೆಂಗ ಆತ್ ಮಲ್ಲ ಐಡಿಯಾ ಜನ್ ಯಾನ್ ಎನ್ನೆ ಕುಲ್ಲಡ್ ಬಾತ್ ಎಂಕ ಬಾರಿ ಮಲ್ಲಡ್ ಮಲ್ಪ. ಸೊ ಪುತ್ತೂರು ಒಂಜಿ ರೇಂಜ್ ಉಪ್ಪು ಒಂದು ಆಂಡ ಬಣ್ಣಗ ಗೊತ್ತಾನೊಂದು ಖಾಲಿ ಪಿಲಿಗೊಬ್ಬು ಮಾತ್ರ ಆತ್. ಅವ್ಳ ಫುಡ್ ಫೆಸ್ಟಿವಲ್ ಒಂದುಂಡು, ಹೊರ ಕನ್ಫ್ಯೂಷನ್ ಆಪುಂಡು ನಂಗೆ, ಒಲ ಪುತ್ತೂರ್ದ ಜಾತ್ರೆ ಒಂದುಂಡ ಅಂದ್. ಖಂಡಿತವಾದ್ಲ ಪುತ್ತೂರುಡು ಒಂಜಿ ಕೊರತೆ ಇತ್ತು, ನಮ್ಮ ಕುಡ್ಲಡ ಆದುಪ್ಪು ಉಡುಪಿಡ ಆದುಪ್ಪು ಇಂಚಿನ ಕಾರ್ಯಕ್ರಮ ಆವೊಂದುಂಡು. ಬಟ್ ಪುತ್ತೂರುಡು ಒಂಜಿ ಪಿಲಿತ ಸೌಂಡ್ ನಲ್ಲ ಜೋರಾದ ಕೇನೋಡು ಪನ್ಪುನ ಅಂಚಿನ ಒಂಜಿ ಎಲ್ಲೆ ಕೊರತೆ ಇತ್ತಂಡು. ಐನ ಮಲ್ಲ ಮಟ್ಟಡು ದಿಂಜಾದು ಕೊರ್ತಿನಾರು ನಮ್ಮ ಸಹಜಣ್ಣೆ. ಅರೆಗೊಂಜಿ ಜೋರಾನ ಚಪ್ಪಾಳೆ ಕೊರಡು. ಐತ ಒಟ್ಟುಗು ಪ್ರತಿ ವರ್ಷ ನೆಡ್ದು ಮಲ್ಲ ಮಲ್ಪರ ಸಾಧ್ಯ ಅಜ್ಜಿ ಆಂಡಲ ಪ್ರತಿ ವರ್ಷ ಮಲ್ಲ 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 ಲೆವೆಲ್ ಡಿ ಪಿಲಿಗೊಬ್ಬು ಆಪುಲ ಕಾವಡು. ಆಕೆ ನಿಖಿಲ್ ಮಲ್ಪೊಡಾಯ್ನಿ ತನು ಮನ ಡೆಫಿನೆಟ್ಲಿ ಬೋರ್ಡು ದನಲ ಬೋರ್ಡು. ಆಂಡ ಐತೊಟ್ಟುಗು ಸಹಜ ಅಣ್ಣಗ ಮಲ್ಲ ಮಟ್ಟದ ಬೆಂಬಲ ಪ್ರೋತ್ಸಾಹ ಕೊರಿಯರ್ ನಾಡು ಇಂಚಿನ ವೇದಿಕೆ ಮಾಮಲ್ಲ ಮಟ್ಟದ ಆ ಒಂದು ಪಡು. ಆಲ್ the very best ಅಣ್ಣ. ಅಂಚನೆ.
ಖುಷಿದಾದನ್ ಬನ್ನಾಗಿದ್ದ ಯಾನ್ ಅಲ್ಪ ಕುಲ್ದಿದ್ದ ಅಪ್ಪ ಕೊಂಚ ಪಿಲಿ ನಲಿಕೆ ಅಂಡ್ ಕಲ್ಲೆಗ ಟೈಗರ್ಸ್ ದಾಕಲ್ನ ಖುಷಿದಾದನ್ ಬಂಡೆ ಯಾನ್ ಬಿಗ್ ಬಾಸ್ ರೂಪುನಾಗ ಬಿರೋರ್ ಕುಡ್ಲದ ಉದಯಣ್ಣಡ ಬಂದಿದ್ದು ಒಂಜಿ ಪಿಲಿ ಕಡ ಪುಡ್ಲಿ ಅನ್. ಸೊ ಅರ್ನ ಥ್ರೂ ಇಂದೆಟುಪ್ಪುನ ಪಿಲಿ ತಕಲ ಬೈದಿತ್ತೆರ. ಸೊ ಅಂಜಾದ್ ಐನ ತೂಪುನ ಅಂಚಿನ ಅವಕಾಶ ತಿಕ್ಕಂಡು ಅಂಚನೆ ಅಕ್ಷಯ್ ಕಲ್ಲೆಗ ಎಂಕ್ಲೆಗ್ ಅಪಗ ಮತ್ತೆ ಮಸ್ತ್ ಸಪೋರ್ಟ್ ಮಲ್ತೊಂದಿತ್ತೆರು. ಸೊ ಅರೆಲ್ಲ ಎನ್ನೋನ್ವ ಈ ಗಳಿಗೆಡ್ ಅಂಚನೆ ಬಾರಿ ಪೊರ್ಲುದ ವೇದಿಕೆ I ದೊಡ್ಡ ಖುಷಿದಾದನ್ ಬನ್ನಗ ಮುರಳಿ ಸರ್ ನಮ್ಮ ಎದುರುಡುಲ್ಲ. ಯಾನ್ ಯಾನ್ ದಾದೇನೊಂದಿತ್ತಂತ ಬಂಡ ನಾನೇನ್ ಅನ್ಕೋತಾ ಇದೆ ಅಂದ್ರೆ ಮುರಳಿ ಸರ್ ಬಂದ್ಬಿಟ್ಟು ಹೋಗ್ಲಿ ಪಾಪ, ಅವ್ರಿಗೆ ಬ್ಯುಸಿ ಇದಾರೆ ಅವರು, ನಾವು ಲೇಟ್ ಆದ್ರೂ ಪರವಾಗಿಲ್ಲ ಅಂತ. ಬಟ್ ಅವ್ರು ಅವ್ರಿಗೆ ಅರ್ಥ ಆಗ್ಲಿ ಅಂತ ಕನ್ನಡದಲ್ಲಿ ಹೇಳ್ತಾ ಇದ್ದೀನಿ. ಅವ್ರು ಏನ್ ಹೇಳಿದ್ರು ಅಂದ್ರೆ, ಇಲ್ಲ ನಾನು ಆಮೇಲೆ ಹೋಗ್ತೀನಿ, ನೀವು ಫಸ್ಟ್ ಬಂದಿದ್ದೀರಾ, ನಿಮ್ಮೂರು, ನೀವು ಫಸ್ಟ್ ನಿಮ್ ಜನರ ಹತ್ರ ಮಾತಾಡಿ, ಆಮೇಲೆ ನಾನು ಮಾತಾಡ್ತೀನಿ ಅಂತ. That is called real actor ಅಥವಾ ರಿಯಲ್ ಸೆಲೆಬ್ರಿಟಿ ಅಂದ್ರೆ ಹಂಗಿರ್ಬೇಕು. ಅದು ಸಿಂಪ್ಲಿಸಿಟಿ ನಮ್ಮ ತುಳುನಾಡಿನ ಜನರು ಇಷ್ಟಪಡುವಂಥದ್ದು. ಅಂಡ್ ಅವರ ಭಗೀರ ಸಿನಿಮಾ ಬರ್ತಾ ಇದೆ, ಅದ್ರಲ್ಲಿ ಫಾರ್ಟಿ ಪರ್ಸೆಂಟ್ ನಮ್ಮ ತುಳುನಾಡಿನಲ್ಲೇ ಶೂಟ್ ಆಗಿದೆ. ಸೊ ನಾವೆಲ್ಲ ನೋಡ್ಬೇಕು. ಆವಾಗ ಮತ್ತೆ ಸೆಕೆಂಡ್ ಇಯರ್ ಮತ್ತೆ ಬರ್ತಾರೆ ಅವ್ರು ಮುಂದಿನ ವರ್ಷ. ಅಣ್ಣ, ಆಲ್ the very best ನಿಮಗೆ, thank you so much. ಅಂಚನೆ ಜಾಸ್ತಿ ಬಾತುರುಜಿ ಪಿಲಿ ನಲಿಕೆ ಅತ್ತಂದ ಪಿಲಿ ಗೊಬ್ಬು ಒಂದು ಪನ್ಪುನಂಚಿನ ಅವು ಕೇವಲ ಕಲೆ ಅತ್ತು ಒಂಜಿ ತುಳುವನ ಐಡೆಂಟಿಟಿ. ಸೊ ಅಂಚಿನ ವೇದಿಕೆಯನ್ನು ಉಂಡು ಮಲ್ತಿನ ಅಂಚಿನ ಸಹಜನ್ನೇ ಅಂಡ್ ಇಡೀ ತಂಡಗ್ ಜೋರಾಯನ ಚಪ್ಪಾಳೆ ಕೊರ್ಲೆ. ಎಡ್ಡ award, all the very best, thank you ಅಣ್ಣ. ಅಂಚನೆ ವಿಖ್ಯಾತರಲ್ಲಿ ಬೊಕ್ಕ ಅನುರಾಗರಲ್ಲಿ ಬಂಡ ಯಾನ್ ಜಾಸ್ತಿ ಪಾತ್ರ ಲಾಭ. Yes, all the very best.
ಸಂಚನೆ ನಮ್ಮ ರೂಪೇಶ್ ಶೆಟ್ಟರಿಗೆ ಧನ್ಯವಾದ ಸಲ್ಲಿಸ ಸಲ್ಲಿಕೆ ಮಲ್ತೊಂದು ಇರ್ನಲ್ಲ ತುಳು ಚಿತ್ರರಂಗದ ನಿರ್ದೇಶನ ಮಲ್ತೊಂದು ಇಪ್ಪನೆಚ್ಚಿನ.